ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ divorce ಕೇಸ್ಗಳು ಅಂತಂದ್ರೆ ವಿಚ್ಛೇದನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ತೀರಾ ಕ್ಷುಲ್ಲಕ ಕಾರಣಕ್ಕೂ ಕೂಡ divorce ಮೊರೆ ಹೋಗ್ತಾ ಇರೋದು ದಾಂಪತ್ಯದಲ್ಲಿ ಸಾಕಷ್ಟು ಒಂದು ರೀತಿಯಲ್ಲಿ ವಿಷಾದ ಅಂತಾನೆ ಹೇಳ್ಬೋದು. ಈ ವಿಚಾರವನ್ನ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಮನಃಶಾಸ್ತ್ರಜ್ಞೆ ಡಾಕ್ಟರ್ ಪದ್ಮಶ್ರೀ ರಾವ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ.
ನಮಸ್ತೆ.
ನಾನು ಆಗ್ಲೇ ಹೇಳ್ದಾಗೆ ತೀರಾ ಕ್ಷುಲ್ಲಕ ಕಾರಣಗಳಿಗೆ divorce ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಏನು ಮುಖ್ಯವಾಗಿ divorce ಕೇಸ್ಗಳಿಗೆ ಕಾರಣಗಳು ಏನಿರ್ಬೋದು ಮೇಡಮ್?
ಒಳ್ಳೆ ಪ್ರಶ್ನೆ, ಒಳ್ಳೆ ಒಂದು ಸಂಗತಿ, ಇವತ್ತಿನ ಸಮಾಜಕ್ಕೆ ಬೇಕಾಗಿರುವಂತಹ ಪ್ರಶ್ನೆ ಅಂತ ಅನಿಸುತ್ತೆ. ಒಂದು ಹಿಂದಿನ ಕಾಲದಲ್ಲಿ ಒಂದು ಜಾಯಿಂಟ್ ಫ್ಯಾಮ್ಲಿ ಅಂತ ಇತ್ತು. ಮನೆಯಲ್ಲಿ ಅತ್ತೆ, ಮಾವ, ಅತ್ತಿಗೆ, ನಾದಿನಿ, ಮೈದುನ ಈ ಥರ ಎಲ್ಲ ಇರ್ತಾಯಿತ್ತು. ಅದನ್ನು ನಾವು ಜಾಯಿಂಟ್ ಫ್ಯಾಮ್ಲಿ ಅಂತ ಕರಿತಿದ್ವಿ. ಎಲ್ಲರೂ ಒಂದು ಸಹಕರಿಸ್ಕೊಂಡು, ಏನೋ it's A compromise, ಯಾರೂ ಎಲ್ಲರ ಥರ ಇರೋಕ್ಕಾಗೋದಿಲ್ಲ, ಆದರೆ ಎಲ್ಲರೂ ಹೇಗೋ ಒಂದು ಕಾಂಪ್ರಮೈಸ್ ಮಾಡಿಕೊಂಡು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್, ನಾವು ಒಟ್ಟಿಗೆ ಇರಬೇಕು ಅನ್ನೋ ಒಂದು ಆ್ಯಟಿಟ್ಯೂಡಲ್ಲಿ ಬದುಕೋರು. ಆದರೆ ಇವಾಗ ಗಂಡ ಹೆಂಡತಿ ಒಂದು ರೂಫಲ್ಲಿ ಇದ್ದಾರೆ ಅಂದರೆ ಅದೇ ಜಾಯಿಂಟ್ ಫ್ಯಾಮ್ಲಿ ಅಂತ ಕರ್ಸ್ಕೊತಾ ಇದೆ. ಯಾಕೆ ಹಾಗಾದರೆ ಯಾಕೆ ಇಷ್ಟು ಡೈವರ್ಸ್ ಆಗ್ತಾ ಇದೆ, ಎಲ್ಲಿ ತಪ್ತಾ ಇದೆ ಅಂತ ಅಂದಾಗ ಒಂದು ರೂಟ್ ಕಾಸ್ ನೋಡಬೇಕು. Root cause is personality problem ಇರುತ್ತೆ. ಅವರಿಗೆ ಆ ಒಂದು ಪರ್ಸ್ನಾಲಿಟಿಗೆ ಇನ್ನೊಂದು ಪರ್ಸ್ನಾಲಿಟಿಗೆ ಹೊಂದಾವಣಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅಥವಾ ಅವ್ರಿಗೆ ಚೈಲ್ಡ್ಹುಡ್ ಟ್ರಾಮಾಸ್ ಏನಾರೋ ಇದ್ದು, ಮದುವೆ ಅನ್ನೋದು ಒಂದು ಸ್ಟ್ರೆಸ್ಸೇ, ಹುಡುಗಿಗೂ ಸ್ಟ್ರೆಸ್ಸೇ ಅದು, ಹುಡುಗನಿಗೂ ಸ್ಟ್ರೆಸ್ಸೇ ಅದು. ಯಾಕೆ ಅಂತಂದರೆ ಅವರ ಜೀವನ ಶೈಲಿ ಬದಲಾಗತ್ತೆ, ಅವರ ಅನೇಕ ಚೇಂಜಸ್ ಅವ್ರು ಮಾಡ್ಕೋಬೇಕು ಮದುವೆ ಅಂತಾದಾಗ. ಸೊ ಹಾಗಾಗಿ ಅದರಿಂದ ಆಗಿದೆಯಾ, ಅಥವಾ ಅವರಲ್ಲಿ ಯಾವುದೋ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು ಆ ಥರ ಎಲ್ಲ ಇದ್ದು ಮದುವೆ ಆದರೆ ಸರಿ ಹೋಗ್ತಾನೆ ಅಂತ ಮದುವೆ ಮಾಡಿಬಿಟ್ಟಿರ್ತಾರೆ, ಅಥವಾ ಮದುವೆ ಆದರೆ ಎಲ್ಲ ಸರಿ ಹೋಗುತ್ತೆ ಅಂದ್ಕೊಂಡು ಮದುವೆನ ಒಂದು ರಿಪೇರಿ ಕೆಲಸದ ಪ್ಲಗ್ ಅಂದ್ಕೊಂಡು ಮದುವೆ ಮಾಡಿರ್ತಾರ, ಆ ಕಾರಣ ಇರಬಹುದು. ಅಥವಾ ಆ್ಯಟಿಟ್ಯೂಡ್ ಒಂದಾಗ್ತಾ ಇಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ಇಬ್ಬರು ರೆಡಿ ಇರಲ್ಲ, ಅಥವಾ ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ರೆಡಿ ಇರಲ್ಲ. ಮದುವೆ ಅನ್ನೋದು it is called the institution of marriage. ನಾವು ಸ್ಪಿರಿಚುವಲಾಗಿ ತೊಗೊಂಡಾಗ ಧರ್ಮ, ರತಿ, ಪ್ರಜಾ ಅಂತ ಇರುತ್ತೆ. ಮದುವೆ ಆಗೋದು ಒಂದು spiritual unification of the couple. But ಇದನ್ನು ನಾವು ಎಜುಕೇಟ್ ಮಾಡಬೇಕು. ಸೊ ಮದುವೆ ಅಂತ ಅಂದು ನಾವು ಡೈವರ್ಸ್ನ ತಪ್ಪಿಸ್ಬೇಕು ಅಂದರೆ ಫಸ್ಟು ಪ್ರೀ ಮ್ಯಾರಿಟಲ್ ಕೌನ್ಸ್ಲಿಂಗ್ ಕೊಡ್ತಾಯಿದ್ದೀವಿ ಅವ್ರಿಗೆ. ಪ್ರೀ ಮ್ಯಾರಿಟಲ್ ಕೌನ್ಸ್ಲಿಂಗಲ್ಲಿ ನಾವು ಇದಿಷ್ಟರ ಬಗ್ಗೆ ವಿವರಿಸಿ, ಇಬ್ಬರಲ್ಲೂ ಪರ್ಸ್ನಾಲಿಟಿ ಪ್ರಾಬ್ಲಮ್ಸ್ ಐಡೆಂಟಿಫೈ ಮಾಡಿ ಅದನ್ನು ಸರಿ ಮಾಡಿ, ಆ್ಯಟಿಟ್ಯೂಡ್ ಪ್ರಾಬ್ಲಮ್ಸ್ನ ಸರಿ ಮಾಡಿ, ಕಾಂಪ್ರಮೈಸ್ ಅಂದರೆ ಏನು, ಒಟ್ಟಿಗೆ ಬದುಕಬೇಕಾದ್ರೆ ಬೇಕಾಗುವಂತಹ ಕ್ವಾಲಿಟೀಸ್ ಯಾವುದು, ಆ ಒಂದು ಉತ್ತಮ ಜೀವನ ಯಾತಕ್ಕೆ ಬೇಕು, ಒಂದು ಸಮಾಜಕ್ಕೆ ಮಾದರಿ ಆಗಬೇಕು, ಒಂದು ಒಳ್ಳೆಯ ಪೋಷಕರಿಂದ ಹುಟ್ಟುವಂಥ ಮನೆಗಳಲ್ಲಿರುವಂಥ ಮಕ್ಕಳು ಕೂಡ ಒಂದು ಸಮಾಜಕ್ಕೆ ಕೊಡೋ ಕೊಡುಗೆ ಆಗಿರುತ್ತೆ. ಸೊ ಹಾಗಾಗಿ divorce rate ಇವತ್ತಿನ ದಿವಸ ಬೆಡ್ರೂಮ್ ಲೈಟ್ ಯಾರು ಆಫ್ ಮಾಡಬೇಕು ಅನ್ನೋದಕ್ಕೂ ಡೈವರ್ಸ್ ಆಗ್ತಾಯಿದೆ, ಇಲ್ಲ ಬೆವರು ವಾಸನೆಗೆ ಡೈವರ್ಸ್ ಆಗ್ತಾಯಿದೆ. ಸೊ ಇದೆಲ್ಲ ನಿಜವಾದ ಕಾರಣಗಳ ಒಂದು ಡೈವರ್ಸ್ಗೆ. ಹಾಗಾದರೆ ಮದುವೆ ಅನ್ನೋದು ಅಷ್ಟು ಸುಲಭವಾದ ವಿಷಯ ಆಗತ್ತಾ? So it is such a spiritual unification. ನಾವೆಲ್ಲ ತುಂಬ ಸರಳವಾಗಿ ಹೇಳ್ತೀವಲ್ಲ, marriages are made in heaven ಅಂತ. ಹಾಗಾಗಿ ಅದನ್ನು ಬ್ರೇಕ್ ಮಾಡುವಂಥದ್ದು ಒಂದು ಕ್ಷುಲ್ಲಕ ಕಾರಣಕ್ಕೆ ಬ್ರೇಕ್ ಮಾಡೋದು ಒಂದು ಸರಿಯಾದ ವಿಚಾರವಾ? ಸೊ ಹಾಗಾಗಿ ಅವರಿಗೆ ಒಂದು ಜವಾಬ್ದಾರಿಗಳು, ಇದು ಒಂದು ಸಮಾಜದ ಜವಾಬ್ದಾರಿ ಹೊತ್ತಿರ್ತಾರವರು, ಅದನ್ನು ಅಷ್ಟು ಬೇಗ ಬೀಳ್ಸೋಕ್ಕಾಗಲ್ಲ ಹೆಗಲಿಂದ. ಸೊ ಅದಕ್ಕೆ ತಕ್ಕಂಥ ಒಂದು ಸಾಮಾಜಿಕ ಜವಾಬ್ದಾರಿ ಅದು ಅಂತ ಅವರಿಗೆ ಅರ್ಥ ಮಾಡಿಸ್ಬೇಕು. ಇದನ್ನು ತಪ್ಸೋಕ್ಕೆ ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಬಹಳ ಮುಖ್ಯ ಆಗತ್ತೆ. ಮದುವೆ ಆದ ನಂತರ ಕೂಡ they should approach right people for help. ಯಾರನ್ನು ಕೇಳಿ ಅವ್ರಿಗೇನು ಇಷ್ಟ ಆಗುತ್ತೆ ಅಂದರೆ ಅವ್ರ ಮನಸ್ಥಿತಿಗೆ ಥರಾನೇ ಹೇಳೋವಂಥ ಜನಗಳನ್ನೇ ಹುಡ್ಕೊಂಡು ಹೋಗ್ತಿರ್ತಾರೆ. ಅಥವಾ ಒಂದು ಡೈವರ್ಸ್ ಮಾಡೋ ಮನೋಭಾವ ಇರೋರು ಡೈವರ್ಸ್ ಆಗಿರೋರ್ನೇ ಜಾಸ್ತಿ ಮಾತಾಡಿಸ್ತಿರ್ತಾರೆ. ಸೊ ಹಾಗಾಗಿ ಅವರ ಮನೋಭಾವಕ್ಕೆ ಇನ್ನೂ ಒಂದು ಎಣ್ಣೆ ಹಾಕ್ದಂಗೆ ಆಗಿರುತ್ತೆ, ಪೋಷಣೆ ಮಾಡ್ದಂಗೆ ಆಗುತ್ತೆ. ಅದರ ಬದಲು ಒಂದು ರೈಟ್ ಪೀಪಲ್, ಈ ಮನಸ್ಥಿತಿ ಬಂದಾಗ ಕಪಲ್ ಕೌನ್ಸಿಲಿಂಗ್ ಅಂತ ಮಾಡ್ತಾರೆ. ಸೊ ಆ ಥರ ಒಂದು ಕೌನ್ಸಿಲಿಂಗ್ ಸಹಾಯ ತಗೊಳ್ಳೋದು ಅಥವಾ ಸೈಕಲಾಜಿಕಲ್ ಹೆಲ್ಪ್ ತಗೊಂಡಾಗ ಬೇಕಾದಷ್ಟು ಮದುವೆಗಳನ್ನ ಸೇವ್ ಮಾಡ್ಬೋದು. ಅವ್ರು ಆಮೇಲೆ ನಿಜವಾಗ್ಲೂ ಒಳ್ಳೆ ಜೀವನಗಳನ್ನು ನಡ್ಸ್ಕೊಂಡು ಹೋಗೋಕ್ಕೆ ಬಹಳ ಉಪಯೋಗ ಆಗತ್ತೆ ಅಂತ ಅನ್ಸುತ್ತೆ.
ಇನ್ನು ಹಳೆಯ ಕಾಲದಲ್ಲೂ ಕೂಡ ಮದುವೆಗಳು ನಡೀತಾ ಇದ್ವು, ಸಮಸ್ಯೆಗಳು ಬರ್ತಾ ಇದ್ವು, ಸಂಸಾರದಲ್ಲಿ ಮಾತುಗಳು ಬರ್ತಾ ಇದ್ವು ಅಥವಾ ಬೇರೆ ಬೇರೆ ಘಟನೆಗಳು ನಡೀತಾ ಇತ್ತು. ಆದ್ರೂ ಕೂಡ ಅನುಸರಣೆ ಅನ್ನುವಂಥದ್ದು ಆ ಸಂಸಾರದಲ್ಲಿ ಇರ್ತಾ ಇತ್ತು. ಆದ್ರೆ ಈಗಿನ ಪರಿಸ್ಥಿತಿಗೆ ಅಥವಾ ಈಗಿನ ಮನಸ್ಥಿತಿಗಳಿಗೆ ಅನುಸರಣೆ ಅನ್ನುವಂಥದ್ದು ಏನು ಅಥವಾ ಅಡ್ಜಸ್ಟ್ಮೆಂಟ್ ಯಾವ ರೀತಿಯಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರದಲ್ಲೇ ಸಾಕಷ್ಟು ಆ ವಿಚಾರ ತಿಳ್ಕೊಳ್ಳುವುದ್ರಲ್ಲೇ ಜನ ಹಿಂಜರಿತಾ ಇದ್ದಾರೆ. ತೀರಾ ಯಾವುದೋ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ divorce ತಗೊಳ್ಳುವಂತ ಮನಸ್ಥಿತಿ ಹೋಗ್ತಾ ಇದೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಇರ್ತಿದ್ದ ಬದುಕು ಯಾವ ರೀತಿ, ಈಗಿನ ಬದುಕು ಯಾವ ರೀತಿ, ಯಾಕೆ ಈ ರೀತಿಯಾದ ಡಿಫ್ರೆನ್ಸ್ಗಳು ಕಾಣಿಸ್ತಾ ಇದೆ ಮೇಡಮ್?
ಅದೇನೆಂದರೆ ಒಂದು ಸಮಾಜದ ಬದಲಾವಣೆ, that is a huge change in the societal system. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳನ್ನು ಓದಿಸ್ತಾನೇ ಇರಲಿಲ್ಲ. ಹೇಗಿರೋ ಮದುವೆ ಮಾಡ್ತೀವಿ, ಇವನು ಹುಡುಗ ಇವನನ್ನು ಮದುವೆ ಮಾಡಬೇಕು ಅಂತ ಒಂದಷ್ಟು ಜೆಂಡರ್ ಬಗ್ಗೆ ಗಮನ ಕೊಡುವಂಥದ್ದಿತ್ತು. ಈಗ ಹುಡುಗಿ ಹುಡುಗ ಯಾರೇ ಆಗಿರಲಿ ಸಮವಾಗಿ ನೋಡುವಂತಹದ್ದು ಅಥವಾ ಸಮವಾಗಿ ಎಜುಕೇಟ್ ಮಾಡೋದು, ಸಮನಾಗಿ ಒಂದು ಜಾಬ್ ತಗೊಳ್ಳೋದು ಅಂತ ಇರುತ್ತೆ. ಸೊ ಮದುವೆ ಆದಮೇಲೂ ಕೂಡ ಆ ರೋಲ್ಸ್ ಹಾಗೆ ಕಂಟಿನ್ಯೂ ಆಗುತ್ತೆ. So the role of a husband, role of a wife ಅಂತ ಹೇಳ್ತೀವಿ. ಸೊ ಹಿಂದಿನ ಕಾಲದಲ್ಲಿ ಒಂದು ರೋಲ್ ಇತ್ತು, ಹೆಣ್ಣು ಮಗಳು ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ಮನೆ ಕಡೆ ಅವಳು ನೋಡ್ಕೊಳ್ತಾಳೆ, ಕೆಲ್ಸಕ್ಕೆ ಇವ್ನು ಹೋಗ್ತಾನೆ ಅಂತ. ಸೊ ಮನೇಲಿ ಏನೇ ಚಾಲೆಂಜ್ ಬಂದರೂ she would take up the responsibility. ಗಂಡಸು ಹೊರಗಿಂದ ಏನಿದ್ರು ಅವ್ನು ನೋಡ್ಕೊಳ್ಳೋನು. ಈಗ ಹಾಗೆ ಆಗ್ತಾ ಇಲ್ಲ, ರೋಲ್ಸ್ ಎಲ್ಲದು ಚೇಂಜಸ್ ಆಗಿದೆ, ಹೆಣ್ಮಕ್ಳಲ್ಲೂ ಬದಲಾವಣೆ ಆಗಿದೆ, ಗಂಡು ಮಕ್ಕಳಲ್ಲೂ ಬದಲಾವಣೆ ಆಗಿದೆ. ಸೊ ಹಾಗಾಗಿ ಅವ್ರನ್ನ ಬೆಳೆಸುವಾಗಲೇ ಅವರನ್ನು ಎಕ್ವಿಪ್ ಮಾಡಿ ಬೆಳೆಸಬೇಕು. ನಾನು ಹುಡುಗ ನಾನು ಯಾಕೆ ಮಾಡಲಿ, ಇಲ್ಲ ನಾನು ಹುಡುಗಿ ನಾನು ಯಾಕೆ ಮಾಡಲಿ, ಆ ಥರ ಒಂದು ಭಾವನೆಯಲ್ಲಿ ಬೆಳೆಸಬಾರ್ದು. ಸೊ ಅವರು ಒಂದು ಜವಾಬ್ದಾರಿನ ತಗೊಳ್ಳೋ ಅಂಥದ್ದು ಮತ್ತು ಏಜ್ ಅಪ್ರಾಪ್ರಿಯೇಟ್ ಮೆಚ್ಯೂರಿಟಿನ ಬರ್ಸೋ ಅಂಥದ್ದು ಪೋಷಕರ ಕರ್ತವ್ಯ ಆಗಿರುತ್ತೆ. ಸೊ ಮದುವೆ ಅನ್ನೋದು ಇದೊಂದು ಪ್ಯಾಕೇಜು, ಇದೆಲ್ಲದು ಸೇರಿದಾಗ ಆ ಮದುವೆ ಸಕ್ಸಸ್ಫುಲ್ ಆಗುವಂಥದ್ದು. ಎಷ್ಟು ಜವಾಬ್ದಾರಿನ ತೊಗೊಳಕ್ಕೆ ಅವ್ರು ರೆಡಿ ಇದ್ದಾರೆ, ಎಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ, how much space you give to other person, ಅದು ಭಾಳ ಮುಖ್ಯ ಆಗುತ್ತೆ. ಆಮೇಲೆ ಇನ್ನೂ ಒಂದು ಸ್ಟೀಫನ್ ಕೋವಿ ಅವ್ರು ಹೇಳೋ ಹಂಗೆ, try to understand than to be understood. First ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಮಾಡಿ, ಸ್ವಲ್ಪ ಅವಕಾಶ ಬೇಕು, ಇದಕ್ಕೆಲ್ಲ ಟೈಮು ಪೇಷನ್ಸು ಬೇಕು. ಅಷ್ಟು ಟೈಮು ಪೇಷನ್ಸು ತೊಗೊಂಡಾಗ ಎಲ್ಲದೂ ಓವರ್ ಟೈಮ್ ಸರಿ ಹೋಗುತ್ತೆ. ಅಷ್ಟರಲ್ಲಿ ಗಲಾಟೆಗಳು ಮಾಡ್ಕೊಳ್ತಾರೆ, ಅದಕ್ಕೆ ಯಾರು ಪ್ರೋತ್ಸಾಹ ಕೊಡೋರಿದ್ದಾಗ ಅದಿನ್ನೂ ಅಗ್ರವೇಟ್ ಆಗುತ್ತೆ. ಇದನ್ನೆಲ್ಲ ಖಂಡಿತ ತಪ್ಪಿಸ್ಬೋದು ಅಂತ ನನಗನ್ಸುತ್ತೆ.
ಇನ್ನು ಅರೇಂಜ್ ಮ್ಯಾರೇಜ್ಗಳಲ್ಲಿ ಇಂಥ ಘಟನೆಗಳು ಹೆಚ್ಚು ಅಂತ ನೋಡ್ತಾ ಹೋಗೋದಾದ್ರೆ, ಆದರೆ ಲವ್ ಮ್ಯಾರೇಜ್ಗಳಲ್ಲೂ ಇಂಥ ಘಟನೆಗಳು ಹೆಚ್ಚಾಗಿ ನಡೀತಾ ಇದೆ, divorce ಕೇಸ್ಗಳು ಹೆಚ್ಚಾಗ್ತಾ ಇದೆ. ಎಷ್ಟೋ ವರ್ಷಗಳ ಕಾಲ ಗೆಳೆತನವೊಂದಲ್ಲಿರ್ತಾರೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿರ್ತಾರೆ, ತದನಂತರನೇ ಮದುವೆ ವಿಚಾರಕ್ಕೆ ಅವ್ರು ಮುಂದಾಗಿರ್ತಾರೆ. ಆದರೆ ಮದುವೆ ನಂತರ ಅವರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಬರ್ತದೆ, ಅಡ್ಜಸ್ಟ್ಮೆಂಟ್ ಇರೋದಿಲ್ಲ, divorce ಕೇಸ್ಗಳಿಗೆ ಮೊರೆ ಹೋಗ್ತಾರೆ. ಏನು ಅರೇಂಜ್ ಮ್ಯಾರೇಜ್ಗಳಲ್ಲಿ ಗೊತ್ತಿಲ್ಲದೆ ಆಗಿರುತ್ತೆ, ಫ್ಯಾಮಿಲಿ ಫೋರ್ಸ್ಫುಲಿ ಮಾಡಿರ್ತಾರೆ ಅಂತ ಕಾರಣಗಳನ್ನ ನೀಡ್ಬೋದು. ಆದರೆ ಪ್ರೀತಿ ಪ್ರೇಮದ ವಿಚಾರದಲ್ಲೂ ಕೂಡ ಈ ರೀತಿಯಾದಂತಹ ಏನು ಫೇಲ್ಸ್ಗಳನ್ನು ಆಗ್ತಾ ಇರೋದಕ್ಕೆ ಕಾರಣಗಳು ಏನಿರ್ಬೋದು ಮೇಡಮ್?
ಒಂದು ಅರೇಂಜ್ ಮ್ಯಾರೇಜು ಅಥವಾ ಲವ್ ಮ್ಯಾರೇಜು ಅನ್ನೋ ಪ್ರಶ್ನೆಗಿಂತನೂ ನಾವು ನೋಡ್ತಾ ಇರೋ ಒಂದು ಡೈವರ್ಸ್ ಕೇಸಸ್ಸಲ್ಲಿ ಕಾರಣಗಳು ಲವ್ ಮ್ಯಾರೇಜ್ ಆಗಿದ್ದರೂ ಕೂಡ ಬರ್ತಾ ಇದೆ. ಲವ್ ಮ್ಯಾರೇಜ್ ಅನ್ನೇ ಒಂದು 10 ವರ್ಷ 15 ವರ್ಷ ಲವ್ ಇರ್ಬೋದು, ಸ್ಕೂಲ್ ಲವ್ವೇ ಕಂಟಿನ್ಯೂ ಆಗಿರಬಹುದು, ಎಲ್ಲ ಆಗಿರಬಹುದು.
ಹೌದು ಹೌದು,
ಆದರೂ ಗಂಡ ಹೆಂಡ್ತಿ ಅಂತ ಒಂದು ಚೌಕಟ್ಟಲ್ಲಿ ಒಂದು ರೂಫ್ ಕೆಳಗಿದ್ದಾಗ ಅವ್ರ ವರ್ತನೆ ಬೇರೆಯೇ ಇರುತ್ತೆ. ಇವರು ಒಂದು ಫ್ಯಾಂಟಸಿ ವರ್ಲ್ಡಲ್ಲಿದ್ದು ಇವ್ರ ಜಗತ್ತನ್ನ ನೋಡೋ ರೀತಿ ಬೇರೆ ಇರುತ್ತೆ. ಮದುವೆ ಆದಮೇಲೆ ರಿಯಾಲಿಟಿಗೆ ಎಂಟರ್ ಆಗೋವಾಗ ಜಗತ್ತನ್ನ ನೋಡೋ ರೀತಿ ಬೇರೆ ಇರುತ್ತೆ.
ಬೇರೆ.
ಆ್ಯಂಡ್ ಇನ್ನೊಂದು ಎಕ್ಸ್ಪೆಕ್ಟೇಷನ್ ಮ್ಯಾನೇಜ್ಮೆಂಟ್. ಇವರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೋ ಅದು ಸಿಗದೇ ಇದ್ದಾಗ ಅವ್ರು ಅಂದ್ಕೊಳ್ಳೋದು ಡೈವರ್ಸೇ ಉತ್ತಮ ಅಂತ. ಸೊ ಇದಕ್ಕೆ ಅರೇಂಜ್ಡ್ ಮ್ಯಾರೇಜು ಲವ್ ಮ್ಯಾರೇಜು ಅಂತ ಬರೋದಕ್ಕಿಂತ ಹೆಚ್ಚಾಗಿ ನೀವು ಎಷ್ಟು ಅರ್ಥ ಮಾಡ್ಕೊಳ್ಳೋಕೊಬ್ರನ್ನ ರೆಡಿ ಇದ್ದೀರಾ, how much space you can give to them ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಅದ್ರ ಬಗ್ಗೆ ಎಜುಕೇಟ್ ಮಾಡಿರ್ಬೇಕು ಅವ್ರಿಗೆ. ಸೊ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ ಒಂದು ಲವ್ ಮ್ಯಾರೇಜ್ ಮಾಡಿಕೊಂಡು ಎಲ್ಲರೂ ಮಾಡ್ಕೊಂಡ್ರು ಅಂತ ನಾನು ಮಾಡ್ಕೋತೀನಿ ಅಂತ ಮಾಡ್ಕೊಳ್ಳೋದು, ಆದರೆ ಆ ಹಿಂದೆ ಇರೋ ಒಂದು ಜವಾಬ್ದಾರಿ ತೊಗೊಳಕ್ಕೆ ರೆಡಿ ಇಲ್ಲದೆ ಇದ್ದಾಗ ಡೈವರ್ಸು ಸಹಜವಾಗಿ ಆಗತ್ತೆ.
ಇನ್ನು ಈ ಹಿಂದೆ ಕೂಡ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು. divorce ಆದ ನಂತರ ಜೀವನಾಂಶಕ್ಕಾಗಿ ಪೀಡಿಸುವಂಥದ್ದು, ಆ ವಿಚಾರವಾಗಿ ಒಬ್ಬ ವ್ಯಕ್ತಿ ಸೂಸೈಡ್ ಕೂಡ ಮಾಡ್ಕೊಂಡಿದ್ದ. ಅಂತಂದ್ರೆ ಜೀವನಾಂಶ ವಿಚಾರಕ್ಕೆ ಅದೊಂದು ರೀತಿಯ ಟ್ರೆಂಡ್ ರೀತಿ ಇಲ್ಲಾದ್ರೂ divorce ಕೇಸ್ಗಳು ಹೆಚ್ಚಾಗ್ತಾ ಇದೆಯಾ? ಈ ಬಗ್ಗೆ ನಿಮ್ಮ ಮನಸ್ಥಿತಿ, ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಇದಕ್ಕೆ ಒಂದು ಮಿಕ್ಸ್ಡ್ ಉತ್ತರಗಳಿದೆ. ಅದು ನಡೆದಿರೋದು ಉಂಟು, ಅದಲ್ಲದೆ ಬರೀ ಅಡ್ಜಸ್ಟ್ಮೆಂಟ್ ಕಾರಣಕ್ಕೂ ನಡೆದಿರೋದು ಉಂಟು, ಇಲ್ಲ ಅಂತ ನಾ ಹೇಳಲ್ಲ. ನಮಗೂ ಬೇಕಾದಷ್ಟು ಕೇಸು ಈ ಎರಡೂ ಕಾರಣಗಳಲ್ಲೂ ಬಂದಿದೆ. ಸೊ ಅದಕ್ಕೆ ಈಗ ಹೈಕೋರ್ಟಲ್ಲಿ ನಿರ್ಧಾರನೂ ಆಗಿದೆ. ಅಲ್ಲಿ ಕೋರ್ಟಲ್ಲೂ 3 ಲೆವೆಲ್ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಮದುವೆ ನಾನು ಡೈವರ್ಸ್ ಆಗ್ತೀನಿ ಅಂತ ಹೋದ ತಕ್ಷಣ ಯಾರೂ ಡೈವರ್ಸ್ ತೊಗೊಳ್ಳೋ ಹಾಗಿಲ್ಲ, ಮಾಡೋ ಹಾಗಿಲ್ಲ. ಆದಷ್ಟು ಅವರವರಿಬ್ಬರನ್ನು ಒಂದಾಗೋದು ನೋಡಿ ಆಮೇಲೆ ಮಾಡುವಂಥದ್ದು. ಸೊ ಇದಕ್ಕೆ ಸ್ಕೂಲ್ ಆಫ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ. ಕೆಲವು ಸ್ಕೂಲ್ ಆಫ್ ಪ್ರಾಕ್ಟೀಸ್ ವೆಸ್ಟರ್ನ್ ಕಲ್ಚರ್ಸಲ್ಲಿ ಕೆಲವು ಕಂಟ್ರಿಗಳಲ್ಲಿ ಏನಿದೆ ಅಂತ ಅಂದರೆ, ಅವ್ರಿಗೆ ಅವನಿಗೆ ಇರೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನೀವು ಯಾಕೆ ಬಲವಂತ ಮಾಡ್ತಿದ್ದೀರಾ ಅನ್ನುವಂತಹದ್ದು. ಸೊ ಕೆಲವು ಕಡೆ ನಮ್ಮ ಇಂಡಿಯನ್ ಕಲ್ಚರ್ನಲ್ಲಿ ಏನೇ ಆಗಲಿ ಇವರಿಬ್ಬರನ್ನು ಸರಿ ಮಾಡಬೇಕು, ಹೊಂದ್ಕೊಂಡು ಹೋಗೋಂಗೆ ಮಾಡಬೇಕು, ಇವರಿಗೆ ಜೀವನ ಕಲ್ಪಿಸ್ಕೊಡ್ಬೇಕು, ಭವಿಷ್ಯ ರೂಪಿಸ್ಕೊಡ್ಬೇಕು ಅನ್ನೋ ಒಂದು ವ್ಯಾಲ್ಯೂ ಸಿಸ್ಟಮ್ ಮೇಲೆ ಮಾಡುವಂಥದ್ದು. ಸೊ ಕೆಲವು different practitioners use different schools of practice. So ನಮ್ಮ ಒಂದು ಧರ್ಮದ ಪ್ರಕಾರ, ನಮ್ಮ ಹಿಂದೂ ಸಂಸ್ಕೃತಿ, ಇಂಡಿಯನ್ ಕಲ್ಚರ್ ಫಿಲಾಸಫಿ ಪ್ರಕಾರ ನಾವು ಆದಷ್ಟು ಅವರಿಬ್ಬರನ್ನ ಒಂದಾಗೋ ಥರ ನೋಡ್ಕೋಬೇಕು ಅನ್ನುವಂಥದ್ದೇ ಒಂದು ಕ್ರಮ ಇದೆ. ಅದಕ್ಕೆ ನಾವು ಏನು ಮಾಡ್ಬೋದು? Personality changes, fixing up the gaps between the couple, ಈ ಥರದ್ದೆಲ್ಲ. ಮಧ್ಯದಲ್ಲಿ ಯಾರಾದರೂ ಈ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೂ educating the family members and counselling the significant others in the family. ಹುಡುಗಿ ಅಪ್ಪ ಅಮ್ಮನಿಗೂ ಹೇಳುವಂಥದ್ದು, ಹುಡುಗನ ಅಪ್ಪ ಅಮ್ಮನಿಗೂ ಹೇಳುವಂಥದ್ದು. ಸೊ ಅವರಿಬ್ಬರು ಪಾತ್ರ ಏನಿದೆ ಇವರಿಬ್ಬರು ಒಟ್ಟಿಗೆ ಹೊಂದ್ಕೊಂಡು ಹೋಗೋದ್ರಲ್ಲಿ ಅನ್ನೋದನ್ನು ವಿವರಿಸಿ ಫ್ಯಾಮಿಲಿ ಕೌನ್ಸಿಲಿಂಗ್ ಅಂತೀವಿ. ಅಂದರೆ we are addressing family as a whole to unify the couple.
ಇನ್ನು ಮದುವೆಗೆ ಸಾಕಷ್ಟು ತಿಂಗಳುಗಳ ಕಾಲ ತಯಾರಿಯನ್ನು ನಡೆಸುವಂಥದ್ದು, ಮತ್ತು ಸಮಾರಂಭವನ್ನು ಹಂಚಿಕೊಳ್ಳುವಂಥದ್ದು, ಖುಷಿಯಾಗಿರುವಂಥದ್ದು ನಾವು ಯಾವಾಗಲೂ ಸದಾ ನೋಡ್ತಾ ಇರುವಂಥ ಘಟನೆ. ಆದರೆ ಡಿವೋರ್ಸ್ಗಳ ಕೇಸ್ಗಳಿಗೂ ಕೂಡ ಸಾಕಷ್ಟು ದಿನಗಳ ತಯಾರಿ ಮಾಡುವಂಥದ್ದು, ಸೆಲೆಬ್ರೇಷನ್ಗಳು ಇಡುವಂಥದ್ದು, ಇಂತಹ ವಿಚಾರಗಳು, ಇಂತಹ ಮನಸ್ಥಿತಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ನೋಡ್ತಾ ಇದ್ದಾವೆ. ಇಂಥ ಮನಸ್ಥಿತಿಗಳ ವಿಚಾರ ಬಗ್ಗೆ ನೀವೇನು ಹೇಳ್ತೀರಾ?
ಮನಸ್ಥಿತಿ ಅಂದರೆ ಮೋಸ್ಟ್ಲಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ತೊಗೊಳಕ್ಕೂ ಮಾಡೋವಂಥ ಕ್ರಿಯೆಗಳು ತುಂಬ ಆಗೋಗಿದೆ. ನಾವು ಡೈವರ್ಸ್ಗೂ ನಾನು ಮೇಕಪ್ ಮಾಡ್ಕೊಳ್ತೀನಿ, ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ ಕೋರ್ಟ್ಗೆ ಹೋಗೋಕ್ಕೆ ಮುಂಚೆ ಅನ್ನೋವಂಥದ್ದು, ಇದೆಲ್ಲ ಸೋಷಿಯಲ್ ಮೀಡಿಯಾಲ್ಲಿ ಪೋಸ್ಟ್ ಮಾಡ್ಕೋತಾರೆ ಅಂತ ಅದರೊಂದು ಸೆಲೆಬ್ರೇಷನ್ ಮಾಡ್ಕೊಳ್ಳೋದು, ಆಮೇಲೆ ಲೈಕ್ಸ್ ಹಾಕಬೇಕು.
ತದನಂತರ ಸೆಲೆಬ್ರೇಷನ್ ಮಾಡ್ಕೊಳ್ಳುವಂಥದ್ದು.
ಚೆನ್ನಾಗಿ ಲೈಕ್ಸ್ ಬಂದರೆ ತುಂಬ ಖುಷಿ, ಲೈಕ್ಸ್ ಕಮ್ಮಿ ಆದರೂ ಡಿಪ್ರೆಷನ್ಗೆ ಹೋಗಿ ಸುಸೈಡ್ ಮಾಡ್ಕೊಳ್ಳೋರಿದ್ದಾರೆ.
ಹೌದು
ಸೊ ಹಾಗಾಗಿ ಮದುವೆ ಅಂದರೆ ಬರೀ ಒಂದು ಒಡವೆ, ರೇಷ್ಮೆ ಸೀರೆಗಳು, ಬಟ್ಟೆಗಳ ಸಂಭ್ರಮ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಆ ಎರಡು ಮನಸ್ಥಿತಿಗಳನ್ನ ಒಂದು ಮಾಡುವಂತಹ ಪ್ರಕ್ರಿಯೆ ಇದು. ಮನೆಯಲ್ಲಿ ಹೆಣ್ಣು ಮಕ್ಕಳ ಪೋಷಕರು ಕೌನ್ಸಿಲಿಂಗ್ ತಗೋಬೇಕು. ಯಾಕಂದರೆ ಇಷ್ಟು ವರ್ಷ ಸಾಕಿರೋ ಮಗುನ ಅವರು ಬಿಟ್ಕೊಡ್ಬೇಕು. ಈಗ ಮುಂಚಿನಂಗೆ 3, 4, 5 ಮಕ್ಕಳಿರಲ್ಲ ಮನೇಲಿ, 1 ಅಥವಾ 2.
ಹೌದು.
ಸೊ ಇನ್ನು ಮುಂದೆ ಗೊತ್ತಿಲ್ಲ, ರೋಡ್ಗೊಂದಿರುತ್ತೋ ದೇಶಕ್ಕೆ ಒಂದಿರುತ್ತೋ ಮಗು, ಆ ಥರ ಒಂದು ಪರಿಸ್ಥಿತಿ ಬರ್ತಾಯಿದೆ. ಸೊ ಹಾಗಾಗಿ ಮದುವೆ ಇಂಪಾರ್ಟೆನ್ಸ್ನ ಮತ್ತು ಆ ಹೆಣ್ಣು ಮಗುವಿನ ಜವಾಬ್ದಾರಿ, ಇವರ ಅಪ್ಪ ಅಮ್ಮನ ಪಾತ್ರ ಎಷ್ಟಿದೆ, ಅವಳು ಜೀವನಕ್ಕೆ ಸ್ಟ್ಯಾಂಡ್ ಮಾಡಬೇಕು ಅನ್ನುವಂತಹ ಒಂದು ಆ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈಗ ಗಂಡು ಮಕ್ಕಳು ಅಷ್ಟೇ, ಪೋಷಕರು ಇದುವರೆಗೂ ಅಮ್ಮನೇ ನನಗೆಲ್ಲ, ಅಪ್ಪನೇ ನನಗೆಲ್ಲ ಅಂತ ಬೆಳೆದಿರ್ತಾರೆ. ನಾಳೆ ಇನ್ನೊಬ್ಬರು ಅವ್ರ ಲೈಫ್ ಎಂಟ್ರ್ ಮಾಡ್ತಿದ್ದಾರೆ ಅಂದಾಗ ಅವ್ರಿಗೆ ಎಷ್ಟು ಸ್ಪೇಸ್ ಕೊಡಬೇಕು. ಸೊ ಹಾಗಾಗಿ ಆ ಹುಡುಗನಿಗೂ ಕೌನ್ಸ್ಲಿಂಗ್ ಕೊಡಬೇಕು ಮತ್ತು ಅವ್ರ ಪೇರೆಂಟ್ಸ್ ಪೋಷಕರಿಗೂ ಕೊಡಬೇಕು ಅಂತ ಅಂದಾಗ ಅವರ ಲಿಮಿಟ್ಸ್ ಏನು, ಅವರ ಪಾತ್ರಗಳೇನು, ಈ ಹುಡುಗಿ ಹುಡುಗ ಚೆನ್ನಾಗಿ ಬದುಕೋ ಒಂದು ದಾರಿನಲ್ಲಿ ಅವ್ರ ಪಾತ್ರಗಳೇನು, ಜವಾಬ್ದಾರಿಗಳೇನು ಅಂತ ತಿಳಿಸಿಕೊಡ್ಬೇಕು. So family as a whole address ಮಾಡಿದಾಗ ಈ ಒಂದು ಪ್ರಶ್ನೆಗಳು ಬರೋದಿಲ್ಲ ಅಂತ ನನಗನ್ಸುತ್ತೆ.
ಇನ್ನು ನಮಗೆ ಏಜ್ ಆಯಿತು, ಮನೆಯಲ್ಲಿ ಅಪ್ಪ ಅಮ್ಮ ಫೋರ್ಸ್ ಮಾಡ್ತಾ ಇದ್ದಾರೆ, ಸಂಬಂಧಿಕರುಗಳಲ್ಲಿ ಪದೇ ಪದೇ ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ, ಸ್ನೇಹಿತರು ಎಲ್ಲರೂ ಮದುವೆ ಆಗ್ತಿದ್ದಾರೆ, ನನ್ನ ಮದುವೆ ಆಗಬೇಕು ಅನ್ನುವ ಕಾರಣಕ್ಕೆ ಮದುವೆ ಆಗ್ತಾ ಇರುವಂತಹ ಮನಸ್ಥಿತಿಗಳಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮದುವೆಗೆ ಒಂದು ಕ್ಲಾರಿಟಿ ಇರಬೇಕು ಕಾರಣಕ್ಕೆ. ಅದು ಒಂದು ಕೆಲವು ಮಕ್ಕಳನ್ನ ನಾನು ಕೇಳ್ತೀನಿ, ಯಾಕಪ್ಪ ಮದುವೆ ಬೇಕು ಅಂದರೆ, ಇಲ್ಲ ಮೇಡಮ್ ನನ್ನ ಜಾಬ್ ಪ್ರೊಫೈಲ್ನಲ್ಲಿ ಕಾಲಮ್ ಇರುತ್ತೆ, ಸ್ಪೌಸ್ ಕಾಲಮ್, ಅದರಲ್ಲಿ ಟಿಕ್ ಮಾಡೋಕ್ಕೆ ಮದುವೆ ಆಗಬೇಕು ಅಂತಾರೆ. ಸೊ ಅಂದರೆ ಅವರಿಗೆ ಕ್ಲಾರಿಟಿನೇ ಇರಲ್ಲ, ಮದುವೆ ಅಂದ್ರೇನು, ಮದುವೆ ಯಾಕೆ ಆಗಬೇಕು ಅಂತಲೇ ಕ್ಲಾರಿಟಿ ಇರಲ್ಲ. ಇಲ್ಲ ಎಲ್ಲರೂ ಬಲವಂತ ಮಾಡಿದ್ರು ಹಾಗಾಗಿ ನಾನು ಮದುವೆ ಮಾಡಿಕೊಂಡೆ ಅಂತ ಹೇಳ್ತಾರೆ. ಆಗ ಅವರ ಒಂದು ಮನಸ್ಸು ರೆಡಿ ಇಲ್ಲದೆ, ರೆಡಿನೆಸ್ ಪ್ರಿಪ್ರೇಷನ್ಸ್ ಇಲ್ಲದೆ ಇದ್ದಾಗ ಆ ಮದುವೆಗಳು ಸಾರ್ಥಕ ಆಗೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಯಾವಾಗಲೂ ನಾವು ಪೀಪಲ್ ಪ್ಲೀಸರಾಗಿ ಮದುವೆ ಆಗೋಕ್ಕಾಗಲ್ಲ. ಅವ್ರಿಗೆ ಖುಷಿ ಆಗಲಿ ಅಂತ ಅವ್ರು ತೋರಿಸಿದ ಹುಡುಗಿ ಮಾಡಿಕೊಂಡೆ, ಇಲ್ಲ ಇವರು ಖುಷಿ ಆಗಲಿ ಅಂತ ಮದುವೆ ಮಾಡಿಕೊಂಡೆ ಅಂತ ಅಲ್ಲ. ಆ ಹುಡುಗನಿಗೆ ಎಜುಕೇಟ್ ಮಾಡಲೇಬೇಕು. ಮದುವೆ ಯಾತಕ್ಕೆ ಬೇಕು, ಮದುವೆಯ ಪಾತ್ರ ಏನು, ಅವನ ಜೀವನದ ಪಾತ್ರ ಏನು ಮದುವೆನಲ್ಲಿ ಅಂತ ಆ ಆ್ಯಂಗಲಲ್ಲಿ ಅವನಿಗೆ ಎಕ್ಸ್ಪ್ಲೈನ್ ಮಾಡಿದಾಗ, ಅಥವಾ ಆ ಹುಡುಗಿಗೆ ಅಥವಾ ಹುಡುಗನಿಗೆ ಎಕ್ಸ್ಪ್ಲೈನ್ ಮಾಡಿದಾಗ I think ಮದುವೆ ಸಕ್ಸಸ್ ರೇಟ್ ಚೆನ್ನಾಗಿರುತ್ತೇನೋ ಅಂತ ಅನಿಸುತ್ತೆ.
ಇರುತ್ತೆ ಅನ್ನುವಂಥದ್ದು. ಓಕೆ. ಇನ್ನು ಕೊನೆಯದಾಗಿ ಮದುವೆ ವಿಚಾರದಲ್ಲಿ ಈಗಿನ ಕಾಲದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಒಂದು ಸಿಗ್ನೇಚರಿಂದ ಮದುವೆ ನಡೆಯುತ್ತೆ, ಒಂದೇ ಸಿಗ್ನೇಚರಿಂದ divorce ಕೂಡ ಆಗಿ ಬೇರೆ ಬೇರೆ ಆಗ್ತಾ ಇದ್ದಾರೆ. ಆದ್ರೆ ಮೊದಲು ಮದುವೆ ತಯಾರಿಗಳು ಬೇರೆ ರೀತಿ ಇತ್ತು, ಮದುವೆ ದಿನಗಳಲ್ಲಿ ಇರುವಂತಹ ಸಂಭ್ರಮಗಳು ಬೇರೆ ರೀತಿ ಇತ್ತು, ಬಂಧು ಭಗಿನಿಯರು ಬರುವಂಥದ್ದಿರ್ಬೋದು ಅಥವಾ ಆಚರಣೆಗಳು ಬೇರೆ ರೀತಿ ಇತ್ತು. divorce ವಿಚಾರದಲ್ಲೂ ಅಷ್ಟೇ, divorce ಹಂತಕ್ಕೆ ಹೋಗುವ ಮುಂಚೆ ಸಾಕಷ್ಟು ಕ್ರಮಬದ್ಧವಾಗಿ ಫ್ಯಾಮಿಲಿಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಆ ರೀತಿಯಾಗಿ ಆಗ್ತಾ ಇಲ್ಲ, divorce ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ. ಇಂತಹ ಘಟನೆಗಳಿಗೆ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹಿಂದಿನ ಕಾಲದಲ್ಲಿ ಮನೆಗೆ ಒಂದು ಯಜಮಾನ, ಅವ್ರು ಹೇಳ್ದಂಗೆ ಕೇಳಬೇಕು, ಇವರು ಮನೆ ಹಿರಿಯರು, ಇವ್ರು ಹೇಳ್ದಂಗೆ ನಾವು ಕೇಳಬೇಕು ಅಂತ ಹೇಳೋಕ್ಕೆ ಯಾರಾದರೂ ಒಬ್ಬರು ಇರ್ತಾಯಿದ್ರು. ಈಗೇನಾಗಿದೆ ಅಂದರೆ ಡೆಮೊಕ್ರೆಟಿಕ್ ಫ್ಯಾಮಿಲೀಸು, ಯಾರು ಯಾರ ಮಾತು ಕೇಳಬಾರ್ದು ಅನ್ನೋ ಒಂದು ಕ್ರಮ. ನಾನು ತುಂಬ ದುಡಿತೀನಿ, ಒಂದು ದೊಡ್ಡ ಕಾರ್ ಇಟ್ಕೊಂಡಿದ್ದೀನಿ, ನಾನು ಯಾಕೆ ಇನ್ನೊಬ್ರ ಮಾತು ಕೇಳಬೇಕು ಅನ್ನುವಂಥದ್ದು. ಸೊ ಹಿರಿಯರು ಕಿರಿಯರು, ಒಂದು ಹಿರಿಯರಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲೋ ಒಂದು ಕಡೆ ಕಮ್ಮಿ ಆಗ್ತಾಯಿದೆ. ಪ್ರಾಬಬ್ಲಿ ಇದು ನ್ಯೂಕ್ಲಿಯರೈಸೇಷನಿಂದ ಇರಬಹುದು, ಅಥವಾ ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮು ಡಿಸೋಸಿಯೇಷನ್ ಆಗ್ತಾ ಇರೋದ್ರಿಂದ ಮನೇಲಿ ಒಬ್ಬರು ಹಿರಿಯರು ಒಬ್ಬರು ಹೇಳ್ತಾರೆ, ಅವ್ರ ಮಾತು ನಾವು ಕೇಳಬೇಕು ಅನ್ನೋ ಕಾನ್ಸೆಪ್ಟ್ಸ್ ಎಲ್ಲೋ ಒಂದು ಕಡೆ ನಮ್ಮ ಕಲ್ಚರಲ್ಲಿ ಕಮ್ಮಿ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಅದು ಒಂದು ಕಾರಣ ಇರಬಹುದು. ಸೊ ಹಾಗಾಗಿ ಅಥವಾ ಒಂದು ಕೌನ್ಸಿಲಿಂಗ್ ಪೀರಿಯಾಡಿಕ್ಕಾಗಿ ತಗೊಳ್ಳೋದು ಇಲ್ಲ, ನನ್ನ ಜೀವನ ಇದು, ಯಾರ್ಯಾರು ನನಗೆ ಹೇಳೋಕ್ಕೆ ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಒಂದು ಕಾರಣ ಅಂತ ಅನಿಸುತ್ತೆ. ಸೊ ಇದು ಸರಿಯಾದ ರೀತಿಯಲ್ಲಿ ಹೋದಾಗ ಇವರಿಗೆ you are accountable to society ಅನ್ನೋ ಒಂದು ಮೈಂಡ್ಸೆಟ್ನ ಅವರಲ್ಲಿ ಬರೆಸಿದಾಗ I think ಎಷ್ಟೋ ತಪ್ಪುಗಳನ್ನ ನಾವು ತಪ್ಪಿಸ್ಬೋದು ಅಂತ ಅನಿಸುತ್ತೆ.
Okay, thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಮದುವೆಗೆ ನಾವು ಸಿದ್ಧವಾಗಿ ಇದ್ದರೆ ಮಾತ್ರ ಮದುವೆ ಆಗಬೇಕು. ನಮಗೆ ಏಜ್ ಆಗಿದೆ ಅಥವಾ ನಮ್ಮ ಸಂಬಂಧಿಕರು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಪ್ಪ ಅಮ್ಮ ಫೋರ್ಸ್ ಮಾಡ್ತಿದ್ದಾರೆ, ಅಥವಾ ನನ್ನ ಸ್ನೇಹಿತರು ಮದುವೆ ಆಗ್ತಿದ್ದಾರೆ, ಅಪ್ಪ ನಾನು ಮದುವೆ ಆಗಬೇಕು ಅನ್ನುವಂತಹ ಕಾರಣಕ್ಕೆ ಮದುವೆಯಾಗಿ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಡಿವೋರ್ಸ್ಗಳ ರೀತಿಯಾಗಿ ಬೇರೆ ಆಗುವ ಬದಲಾಗಿ ಮದುವೆಗೆ ನಾನು ಸಿದ್ಧಳಾಗಿದ್ದೇನಾ ಅಥವಾ ಸಿದ್ಧನಾಗಿದ್ದೇನಾ ಅಂತ ಯೋಚನೆ ಮಾಡಿ ಆ ಜವಾಬ್ದಾರಿಗಳನ್ನು ತಗೊಳ್ಳುವಂಥದ್ದು ಅಥವಾ ಫ್ಯಾಮಿಲಿಯನ್ನು ನಿಭಾಯಿಸುವಂತಹ ಶಕ್ತಿ ನನ್ನಲ್ಲಿ ಇದೆಯಾ ಎಂದು ಯೋಚನೆ ಮಾಡಿ ಮದುವೆ ಆಗುವಂಥದ್ದು ಒಳ್ಳೆಯದು. ಮತ್ತು divorce ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾರಣಗಳನ್ನು ಹುಡುಕುವ ಬದಲಾಗಿ ನಮ್ಮ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯಗಳಿಗೆ ಪರಿಹಾರವನ್ನು ಹುಡುಕೊಂಡು ಜೊತೆಯಾಗಿ ಬದುಕುವ ಮನಸ್ಥಿತಿ ಮಾಡುವ ಮನಸ್ಸಲ್ಲಿ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು ಒಳ್ಳೆಯದು ಅನ್ನೋದು ಡಾಕ್ಟರ್ ಪದ್ಮಶ್ರೀ ರಾವ್ ಅವರ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Pampapati ಜೊತೆ ಶಮ್ಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.